ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ನನ್ನ ಮಗಳಿಗೆ ಮೇ ಹನ್ನೊಂದಕ್ಕೆ ನಾಲ್ಕು ವರ್ಷ ಕಂಪ್ಲೀಟ್ ಆಯಿತು. ಹಾಗಾಗಿ ನಾವು ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡಿಸಿದ್ದೀವಿ. ಮೊದಲನೇ ದಿನ ನನ್ನ ಮಗಳು ಎಷ್ಟು ಖುಷಿ ಖುಷಿಯಿಂದ ಸ್ಕೂಲಿಗೆ ರೆಡಿಯಾದ್ಲು ಅನ್ನೋ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇ ದಿನ ಮಕ್ಕಳಿಗಿಬ್ರಿಗೂ ಸ್ಕೂಲಿಗೆ ನಮ್ಮ ಗಾಡಿಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಟ್ರಾಫಿಕ್ ಇತ್ತು. ಹೋದ ವರ್ಷ ಎಲ್ಲ ನನ್ನ ಮಗನಿಗೆ ಆಟೋ ಮಾಡಿ ಬಿಟ್ಟಿದ್ವು. ಅಂದರೆ ಸ್ಕೂಲಿಂದ ನಮ್ಮ ಮನೆಗೆ ಸ್ವಲ್ಪ ದೂರ ಆಗುತ್ತೆ, ನಡ್ಕೊಂಡೋಗಿ ನಡ್ಕೊಂಡು ಬರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆಟೋ ಮಾಡಿ ಬಿಟ್ಟಿದ್ವು. ಈ ವರ್ಷ ಇನ್ನೂ ಆಟೋ ಸಿಕ್ಕಿಲ್ಲ. ಆಟೋ ಸಿಗೋವರೆಗೂ ನಾವೇ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕು. ನನ್ನ ಮಗಳಂತೂ ಫುಲ್ ಖುಷಿಯಾಗಿ ಸ್ಕೂಲಿಗೆ ರೆಡಿಯಾಗಿಬಿಟ್ಟಿದ್ಲು. ನನ್ನ ಮಕ್ಕಳು ಸ್ಕೂಲ್ ಇರೋದು ಒಂದೇ ರೋಡಲ್ಲಿ, ಆದರೆ ನನ್ನ ಮಗನ ಸ್ಕೂಲು ಬೇರೆ, ನನ್ನ ಮಗಳ ಸ್ಕೂಲು ಬೇರೆ. ಅಣ್ಣನ ಜೊತೆನೇ ಸ್ಕೂಲಿಗೆ ಹೋಗೋದು ಅಂತ ನನ್ನ ಮಗಳು ತುಂಬ ಖುಷಿ ಖುಷಿಯಿಂದ ರೆಡಿಯಾಗಿದ್ಲು. ಸ್ಕೂಲ್ ಹತ್ರ ಹೋಗಿ ಇಳ್ಕೊಂಡ್ಮೇಲೆ ಗೊತ್ತಾಗಿದ್ದು ನಾನು ಬೇರೆ, ನಮ್ಮ ಅಣ್ಣಯ್ಯ ಬೇರೆ ಸ್ಕೂಲು ಅಂತ. ನಮ್ಮನೆಯವರು ನನ್ನ ಮಗನಿಗೆ ಸ್ಕೂಲಿಗೆ ಬಿಡೋದಕ್ಕೆ ಹೋದರು. ಇವಾಗ ನಾನು ನನ್ನ ಮಗಳಿಗೆ ಕರ್ಕೊಂಡು ನನ್ನ ಮಗಳು ಸ್ಕೂಲ್ ಒಳಗಡೆ ಹೋಗ್ತಾ ಇದ್ದೀನಿ. ನನ್ನ ಮಗಳಂತೂ ತುಂಬಾ ಅಳ್ತಾ ಇದ್ಲು. ಕೆಳಗಡೆ ಇಳಿ ಚಿನ್ನು, ನಡ್ಕೊಂಡು ಬಾ ಅಂದ್ರೂ ಅವಳು ಕೆಳಗಡೆ ಇಳಿಲೇ ಇಲ್ಲ. ಹಾಗಾಗಿ ನಾನು ಎತ್ಕೊಂಡೇ ಬರ್ತಾ ಇದ್ದೀನಿ. ನನ್ನ ಮಗಳು ಅಳೋದನ್ನ ನೋಡಿ ನನಗಂತೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಮತ್ತು ಅಲ್ಲಿ ಎಲ್ ಕೆ ಜಿ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಒಂದೆರಡು ಜನ ಇದ್ದರು. ಅವ್ರು ಹೇಳಿದರು, ನೀವು ಇಲ್ಲೇ ಇದ್ದರೆ ಮಕ್ಕಳು ತುಂಬ ಅಳ್ತಾರೆ ಮೇಡಮ್, ನೀವು ಬಿಟ್ಟ ತಕ್ಷಣ ಹೋಗ್ಬಿಡಿ, ನಾವು ನೋಡ್ಕೊಳ್ತೀವಿ ಅಂತ ಹೇಳಿದರು. ಆದರೂ ಅವಳು ಅಳೋದನ್ನು ನನಗಂತೂ ನೋಡೋದಕ್ಕೆ ಆಗಲೇ ಇಲ್ಲ. ನನಗೂ ದುಃಖ ಬಂದ್ಬಿಡ್ತು. ಒಂದು ಎರಡು ನಿಮಿಷನೂ ಅಲ್ಲಿರಲಿಲ್ಲ. ಹಾಗಾಗಿ ಬಿಟ್ಟ ತಕ್ಷಣ ನಾನು ಬೇಗ ಬಂದುಬಿಟ್ಟೆ. ದಾರಿ ಉದ್ದಕ್ಕೂ ನನ್ನ ಹಸ್ಬೆಂಡಿಗೆ ನಾನು ಅದನ್ನೇ ಹೇಳ್ತಾ ಬಂದೆ, ಈ ವರ್ಷ ಬೇಡವಾಗಿತ್ತು, ತುಂಬಾ ಅಳ್ತಾ ಇದ್ದಾಳೆ, ಮುಂದಿನ ವರ್ಷ ಹಾಕ್ಬೋದಿತ್ತು ಅಂತ ಹೇಳ್ದೆ. ಆಮೇಲೆ ನನ್ನ ಹಸ್ಬೆಂಡ್ ಹೇಳಿದರು, ಅವಳಿಗೆ ಎಲ್ ಕೆ ಜಿಗೆ ಕರೆಕ್ಟ್ ವಯಸ್ಸಿದು, ಒಂದು ಸ್ವಲ್ಪ ದಿನ ಅಳ್ತಾಳೆ ಅಷ್ಟೇ, ಆಮೇಲೆ ಅವಳೇ ಸಮಾಧಾನ ಮಾಡಿಕೊಂಡು ಅಭ್ಯಾಸ ಆಗಿಬಿಡುತ್ತೆ ಅವಳಿಗೆ, ನೀನು ಸಮಾಧಾನ ಮಾಡ್ಕೊ ಫಸ್ಟು ಅಂತ ನನಗೆ ಸಮಾಧಾನ ಮಾಡ್ತಾ ಬಂದರು. ಇವಾಗ ನಾನು ನನ್ನ ಹಸ್ಬೆಂಡು ಮನೆ ಹತ್ರ ಬಂದ್ವು. ಇವಾಗ ಅಡುಗೆ ರೂಮ್ ಒಳಗಡೆ ಬಂದಿದ್ದೀನಿ ನೋಡಿ. ಅಡುಗೆ ರೂಮ್ ಅಂತೂ ಸ್ವಲ್ಪನೂ ಕ್ಲೀನಾಗಿಲ್ಲ ಬಿಡಿ. ಬೆಳಗ್ಗೆನೇ ಎದ್ದ ತಕ್ಷಣ ತಿಂಡಿ ಶುರು ಮಾಡ್ಕೊಳ್ಳೋದಲ್ಲ ಅಂತ ನಾನು ರಾತ್ರಿನೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಇದು ಬೆಳಗ್ಗೆ ತಿಂಡಿ ಮಾಡಿರೋದು ಈ ಥರ ಇದೆ ನೋಡಿ. ಬೆಳಗ್ಗೆನೇ ತಿಂಡಿಗೆ ಅಂತ ಪೂರಿ ಸಾಗು ಮಾಡಿದ್ದೆ. ನನ್ನ ಮಗನಿಗೆ ಪೂರಿ ಸಾಗು ಅಂದರೆ ತುಂಬ ಇಷ್ಟ. ಮತ್ತು ಮೊದಲನೇ ದಿನ ನನ್ನ ಮಕ್ಕಳು ಖುಷಿ ಖುಷಿಯಿಂದ ಏನು ಕೇಳ್ತಾರೆ ಅದನ್ನೇ ಮಾಡಿಕೊಡೋಣ ಅಂತ ಪೂರಿ ಸಾಗು ಮಾಡಿದ್ದೀನಿ. ಮತ್ತು ಅವರಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿದ್ದೆ. ಮತ್ತು ಎಲ್ಲದನ್ನು ಪೂರಿ ಮಾಡ್ತಾ ಕೂತ್ರೆ ಟೈಮು ಸಾಕಾಗೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ನನಗೆ ತಿಂಡಿ ಮಾಡೋದಕ್ಕೆ ಟೈಮು ಸಿಗೋದೇ ಇಲ್ಲ ಬಿಡಿ. ಯಾಕೆಂದರೆ ಅವರಿಗೆ ತಿಂಡಿ ಮಾಡಿಸಿ ರೆಡಿ ಮಾಡಿಸಿ ಕಳಿಸೋದ್ರೊಳಗಡೆ ಟೈಮು ಕರೆಕ್ಟ್ ಆಗಿಬಿಡುತ್ತೆ. ಮತ್ತು ಅರ್ಜೆಂಟಿಗೆ ತಿಂಡಿ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಸ್ಕೂಲಿಗೆ ಬಿಟ್ಟು ಬಂದು ತಿಂಡಿ ಮಾಡೋಣ ಅಂತ ಇದನ್ನೆಲ್ಲ ಹಾಗೆ ಬಿಟ್ಟೋಗಿದ್ದೆ. ಇವಾಗ ಒಂದು ಹತ್ತು ನಿಮಿಷ ಕೂತ್ಕೊಂಡ್ಬಿಟ್ಟು ತಿಂಡಿ ಮಾಡಿ ಆಮೇಲೆ ನಾನು ಕೆಲಸ ಶುರು ಮಾಡ್ಕೋಬೇಕು. ಇದು ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಕಾಲೇಜ್ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಬಿಟ್ಟಿದ್ದರು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ನನ್ನ ಮಗಳಿಗೆ ಬಿಡೋದು ಮೂರುವರೆಗೆ ಅಂತ ಟೈಮಿಂಗ್ಸ್ ಹೇಳಿದರು. ಆದರೆ ಮೊದಲನೇ ದಿನ ನಾನು ನನ್ನ ಹಸ್ಬೆಂಡು ಮೂರು ಗಂಟೆಗೆ ಬಂದು ಸ್ಕೂಲ್ ಹತ್ರ ಕಾಯ್ತಾ ಇದ್ವು. ಯಾಕೆಂದರೆ ನಾಲ್ಕು ವರ್ಷದಿಂದ ನನ್ನ ಮಗಳಿಗೆ ಒಂದು ದಿನವೂ ಸಹ ನಾವು ಬಿಟ್ಟಿರಲಿಲ್ಲ. ಹಾಗಾಗಿ ಅವತ್ತು ಮೊದಲನೇ ದಿನ ಕಳಿಸಿದ್ವು. ಎಷ್ಟೊತ್ತಿಗೆ ನನ್ನ ಮಗಳು ಮುಖ ನೋಡ್ತೀವೋ ಅಂತ ಕಾಯ್ತಾ ಇದ್ವು. ವಾಚ್ಮ್ಯಾನ್ಗೆ ಕೇಳಿದ್ವು, ಹೋಗ್ಬೋದಾ ಒಳಗಡೆ ರೂಮ್ ಹತ್ರ ಅಂತ. ಆಮೇಲೆ ಅವ್ರು ಹೇಳಿದರು, ಮೂರು ಇಪ್ಪತ್ತು ಕರೆಕ್ಟಾಗಿ ಹೋಗಿ, ಅದರೊಳಗಡೆ ಹೋದರೆ ನಮಗೆ ಬೈತಾರೆ ಅಂತ ಹೇಳಿದರು. ಹಾಗಾಗಿ ನಾವು ಮೂರು ಇಪ್ಪತ್ತು ಆಗೋವರೆಗೂ ರೂಮ್ ಹತ್ರ ಹೋಗಲಿಲ್ಲ. ಇವಾಗ ಮೂರು ಇಪ್ಪತ್ತು ಆಗಿದೆ, ಎಲ್ಲರೂ ಹೋಗ್ತಾ ಇದ್ದಾರೆ. ಪೇರೆಂಟ್ಸ್ ಎಲ್ಲ ಬಂದುಬಿಟ್ಟು ಅವ್ರವ್ರ ಮಕ್ಕಳನ್ನ ನೋಡ್ತಾ ಇದ್ದಾರೆ. ನಾನು ಕಿಟಕಿಯಲ್ಲಿ ನೋಡ್ತಾ ಇದ್ದೀನಿ ನನ್ನ ಮಗಳು ಎಲ್ಲಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅಂತ.
ಇಲ್ಲಿ
ಮಕ್ಕಳು ಆಡ್ಕೊಂಡಿರ್ತಾರೆ.
ಅಳ್ತಾ ಇದ್ದಾಳೆ. ಚೂರು ರೀ, ಒಂಚೂರು ಫೋಟೋ ತೆಗೀರಿ. ನನ್ನ ಮಗಳೆಲ್ಲಿದೆ?
ಆ ಆ, ಆ. ಗೋರಿ ಗೋರಿ ಆ.
ಕೈ ಕ್ರೂರಿ. ಅಯ್ಯೋ ಚಿನ್ನ, ತಡಿ, ಹೋಗು. ಹ್ಞೂ, ಸಾಕು, ನಡಿ ನಡಿ, ಮುಂದೆ ನಡಿ. ಹ್ಞೂ, ನಡಿ, ಬಾ ಬಾ ಬಾ.
ಸ್ಕೂಲ್ ಶುರುವಾಗಿ ಇಪ್ಪತ್ತು ದಿನ ಆಗ್ತಾ ಬರ್ತಾ ಇದೆ. ಮೊದಲನೇ ದಿನ ಮಾಡಿರುವಂಥ ವಿಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಸ್ಕೂಲಿಗೆ ಹೋಗುವಾಗ ತುಂಬಾ ಅಳ್ತಾ ಹೋಗ್ತಾಳೆ, ಮತ್ತು ಮನೆಗೆ ಬರುವಾಗ ತುಂಬ ಖುಷಿ ಖುಷಿಯಿಂದ ಬರ್ತಾಳೆ. ಅದು ಯಾವತ್ತು ಖುಷಿಯಿಂದ ಹೋಗಿ ಖುಷಿಯಿಂದ ಬರ್ತಾಳೋ ಗೊತ್ತಿಲ್ಲ. ಇದು ಮೊದಲನೇ ದಿನ ಮಕ್ಕಳಿಗೆ ಈ ಥರ welcome ಮಾಡಿದ್ದಾರೆ. ತಲೆ ಮೇಲೆ ಒಂದು ಕ್ಯಾಪ್ ಹಾಕಿ ಎಲ್ಲರಿಗೂ ಫೋಟೋ ತೆಗೆದು ಅದನ್ನು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಈ ವಿಡಿಯೋನ ನಾನು ಮಿಸ್ ಮಾಡಬಾರ್ದು ಅಂತ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಮಗಳು ಬೆಳೆದು ದೊಡ್ಡೋಳಾದಮೇಲೆ ಈ ವಿಡಿಯೋನ ನೋಡ್ತಾಳೆ, ನೋಡಿದ ಮೇಲೆ ತುಂಬ ಖುಷಿ ಆಗ್ತಾಳೆ.
ಹಾಗಾಗಿ ಈ ವಿಡಿಯೋನ ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೊದಲನೇ ದಿನ ಮಕ್ಕಳನ್ನು ಸ್ಕೂಲಿಗೆ ಕಳಿಸಿದಾಗ ಎಲ್ಲ ತಾಯಂದಿರಿಗೂ ಬೇಜಾರಾಗುತ್ತೆ. ಅದೇ ಥರ ನನಗೂ ಅವತ್ತು ತುಂಬಾ ಬೇಜಾರಾಯಿತು. ಇವತ್ತಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ.